ವರೆಗೆ ಏನು ಹತ್ತು ವರ್ಷಗಳಲ್ಲಿ ಆ ಏನೇನು ಕಾಮಗಾರಿಗಳು ಆಗಿತ್ತು ಇಲ್ವಾ ಅಂತಕ್ಕಂಥದ್ದನ್ನ ಯಾರು ಪ್ರಶ್ನೆ ಮಾಡ್ತಕ್ಕಂಥದ್ದಿಲ್ಲ. ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ರು ಸಹ ಇವರು ಸಾಮಾಜಿಕ ಜಾಲತಾಣಗಳಲ್ಲಿ ತಪ್ಪು ಸಂದೇಶಗಳನ್ನು ರವಾನೆ ಮಾಡ್ತಕ್ಕಂಥವ್ರಿಗೆ ನೀವು ದಾಖಲೆಗಳ ಸಮೇತ ಉತ್ತರ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರ್ಯಾರು ಫೇಸ್ಬುಕ್, ಟ್ವಿಟರು, ಇನ್ಸ್ಟಾಗ್ರಾಮ್ ಎಲ್ಲೆಲ್ಲಿ ಇದ್ದೀರಾ, ಇದಕ್ಕೆ ಸಮರ್ಪಕವಾಗಿ ಸಮರ್ಪಕವಾಗಿ ಉತ್ತರ ಕೊಡಬೇಕು. ಇವೆಲ್ಲ ಅಲ್ಲಿ ಹಾದಿ ಬೀದಿಯಲ್ಲಿ ಹೋಗುವಂಥವ್ರಿಗೆಲ್ಲ ನಾನು ಉತ್ತರ ಕೊಡೋಕ್ಕಾಗೋದಿಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ನೀವು ಅವ್ರಿಗೆ ಸರಿಯಾದ ರೀತಿ ಉತ್ತರ ಕೊಡುವಂಥದ್ದಾಗಬೇಕು. ಈಗ ಈ ಕಾರ್ಯಕ್ರಮ ಇವತ್ತು ಏನಿವತ್ತು ಓಟ್ ಚೋರಿ ಗದ್ದಿ ಚೋಡ್ ಅಂತಕ್ಕಂಥ ಕಾರ್ಯಕ್ರಮದ ಫೇಸ್ಬುಕ್ ಅಲ್ಲಿ ಹಾಕಿರ್ತಕ್ಕಂಥದ್ದನ್ನ ಅದನ್ನ ಯಾರೋ ಒಬ್ಬ ತಗೊಂಡು ಅದ್ರ ಬಗ್ಗೆ ಅವನದೇ ಆದಂಥ ವಿಶ್ಲೇಷಣೆ ಮಾಡ್ತಾರೆ. ಅಂದ್ರೆ ಅವರಿಗೆ ಇದರ ಉದ್ದೇಶ ಗೊತ್ತಿಲ್ಲ, ಇದರಿಂದ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಎಷ್ಟು ಜವಾಬ್ದಾರಿಯುತವಾಗಿ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಸಂಪೂರ್ಣ ದಾಖಲೆಗಳ ಸಮೇತ ಕೆಲವರು ಮಾಧ್ಯಮದವರು ಏನು ಮಾನ್ಯ ರಾಹುಲ್ ಗಾಂಧಿ ಅವರು ಬೆಂಗಳೂರಿನಲ್ಲಿ ಬಂದು ದೊಡ್ಡ ಮಟ್ಟದಲ್ಲಿ ಇದನ್ನ ಬಹಿರಂಗಪಡಿಸಿದ್ರು. ಅದಾದ್ಮೇಲೆ ಕೆಲವು ದೊಡ್ಡ ಸುದ್ದಿ ವಾಹಿನಿಗಳು, ನ್ಯಾಷನಲ್ ಮೀಡಿಯಾ ಅವರು ಏನು ರಾಹುಲ್ ಗಾಂಧಿ ಅವರು ಮಹದೇವಪುರದ ಬಗ್ಗೆ ಹೇಳಿದ್ರು, ಆ ಅಡ್ರೆಸ್ ಅನ್ನ ಹುಡುಕೊಂಡು ಹೋಗಿ ಅದು ಸತ್ಯ ಅಂತಕ್ಕಂಥದ್ದನ್ನ ಇವತ್ತು ಮಾಧ್ಯಮಗಳಲ್ಲಿ ಕೆಲವು ಮಾಧ್ಯಮಗಳು ತೋರಿಸಿದ್ದಾರೆ. ಆದ್ರೆ ಕೆಲವು ಮಾಧ್ಯಮಗಳು ಅದ್ರ ಬಗ್ಗೆ ತೋರಿಸುವಂತ ಪ್ರಯತ್ನ ಮಾಡಲಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು ಮಾಡಲಿಲ್ಲ, ಅದರ ಸತ್ಯಾಸತ್ಯತೆ ಬಗ್ಗೆ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಬರೀ ಭಾರತೀಯ ಜನತಾ ಪಕ್ಷ ಒಂದನ್ನೇ ನಾವು ಎದುರಿಸ್ತಾ ಇಲ್ಲ, ಅವರ ಪರವಾಗಿ ಇರ್ತಕ್ಕಂಥ ಹಲವಾರು ಮಾಧ್ಯಮ ಸಂಸ್ಥೆಗಳನ್ನು ಸಹ ಇವತ್ತು ನಾವು ಎದುರಿಸಿ ಸತ್ಯವನ್ನ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ದೊಡ್ಡ ಒಂದು ಸವಾಲು ಇವತ್ತು ನಮ್ಮ ಮುಂದೆ ಇದೆ. ಇದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಬಹಳ ಸುಲಭದ ವಿಚಾರ ಅಲ್ಲ, ತಮಾಷೆ ವಿಚಾರ ಅಲ್ಲ. ಇದು ನಮ್ಮ ತಾಲೂಕಿನಲ್ಲಿ ಆಗದೆ ಇರ್ಬೋದು. ಈಗ ನಾನು ಹೇಳ್ತೀನಿ ಒಂದು ಉದಾಹರಣೆ, ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ, ಕಳೆದ ಮುನ್ಸಿಪಲ್ ಎಲೆಕ್ಷನ್ ಅಲ್ಲಿ ಏನೇನು ಆಯಿತು ಚಿಂತಾಮಣಿಯಲ್ಲಿ ಅಂತಕ್ಕಂಥದ್ದು ನಮ್ಮ ಸಾಧಿಕರು ಇನ್ನ ಕೆಲವು ಸ್ನೇಹಿತರು ಕೇಳಿದ್ರೆ ಗೊತ್ತಾಗ್ತದೆ. ಯಾವ್ಯಾವ ವಾರ್ಡಿಂದ ಯಾವ ವಾರ್ಡ್ಗೆ ವೋಟರ್ಸ್ನ ತಗೊಂಡ್ಬಂದ್ರು, ನೂರೈವತ್ತು ಇನ್ನೂರು ಜನ ವೋಟರ್ಸ್ನ ಆ ವಾರ್ಡಲ್ಲಿರೋರ್ನ ಇಲ್ಲಿ ಸೇರಿಸ್ಕೊಂಡ್ರು. ಏನ್ ನಂಜಪ್ಪ, ಇವೆಲ್ಲ ರೀತಿ ಪೂರ್ವ ತಯಾರಿಗಳು ಯಾರ್ಯಾರು ಮಾಡಿದಾರೆ ಅಂತಕ್ಕಂಥದ್ದು ಗೊತ್ತಿದೆ. ನಾವು ಸುಮಾರೀಗ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಸಕ್ರಿಯ ರಾಜಕಾರಣದಲ್ಲಿ ಒಬ್ಬ ಶಾಸಕರಾಗಿ ಆಯ್ಕೆಯಾಗಿದೆ. ನಾನು ಗಮನಿಸ್ತಾ ಇದ್ದೀನಿ, ಏನಿವತ್ತು ಬೆಂಗಳೂರಿನಲ್ಲಿ ಭಾರತೀಯ ಜನತಾ ಪಕ್ಷ ಏನೆಲ್ಲ ತಂತ್ರಗಾರಿಕೆಗಳನ್ನ ಮಾಡ್ತಾ ಇದೆ ಚುನಾವಣೆ ಸಂದರ್ಭದಲ್ಲಿ ಅಂತಕ್ಕಂಥದ್ದು. ನಾವು ಹಲವಾರು ಬಾರಿ ಚುನಾವಣಾ ಆಯೋಗಕ್ಕೆ ಅಥವಾ ನಮ್ಮ ಚುನಾವಣಾ ಅಧಿಕಾರಿಗಳಿಗೆ ದೂರುಗಳನ್ನು ಕೊಟ್ಟಿದ್ದೇವೆ. ಏನು ಅಂತಿಮ ಮತದಾರರ ಪಟ್ಟಿ ಕೊಡ್ತಾರೆ. ಆದ್ರೆ ಕಡೆ ಗಳಿಗೆಯಲ್ಲಿ ಮತದಾನ ಕೇಂದ್ರಕ್ಕೆ ಬರ್ತಕ್ಕಂಥ ಏನ್ ಪಟ್ಟಿ ಇರ್ತದೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ, ಅಡಿಷನಲ್ ಲಿಸ್ಟ್ ಬರ್ತದೆ. ಇವೆಲ್ಲವನ್ನ ನಾವು ಗಮನಿಸಬೇಕಾಗ್ತದೆ. ಯಾಕಂದ್ರೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದ ತಕ್ಷಣ ಮತ್ತೆ ಹೊಸದಾಗಿ ಮತದಾರರನ್ನ ಸೇರ್ಪಡೆ ಮಾಡುವಂತ ಅವಕಾಶ ಕೊಡ್ತಾರೆ. ಅದು ಯಾರು ತನಿಖೆ ಅಥವಾ ಅದನ್ನು ಪರಿಶೀಲನೆ ಮಾಡುವಂತದಕ್ಕೆ ಅವಕಾಶ ಇರೋದಿಲ್ಲ, ಸಮಯ ಇರೋದಿಲ್ಲ. ಅದು ಏಕಾಏಕಿ ನೇರವಾಗಿ ಮತದಾನ ಮತದಾನ ಕ- ಕೇಂದ್ರಕ್ಕೆ ಬರ್ತದೆ ಆ ಒಂದು ಪಟ್ಟಿ. ದಯವಿಟ್ಟು ಇದನ್ನ ನೀವೆಲ್ಲ ಗಮನಿಸಬೇಕಾದಂಥದ್ದು ಬಹಳ ಮುಖ್ಯವಾದಂಥ ವಿಚಾರ. ಈ ರೀತಿ ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಏನು ನಮ್ಮ ಮಹಾಗಠಬಂಧನ್ ಇದೆ, ಅವರ ಆಡಳಿತ ಇವತ್ತು ಕೇಂದ್ರದಲ್ಲಿ ಬರ್ತಕ್ಕಂಥದ್ದಕ್ಕೆ ಅವಕಾಶ ಇತ್ತು. ಇವತ್ತು ಈ ರೀತಿಯಾಗಿ ಮತ ಚೋರಿ ಮಾಡಿರ್ತಕ್ಕಂಥದ್ದು ಇವತ್ತು ಬರೀ ಕರ್ನಾಟಕದಲ್ಲಿ ಇಷ್ಟಾಗಿದ್ರೆ ಇಡೀ ದೇಶವ್ಯಾಪಿ ಯಾವ್ಯಾವ ರಾಜ್ಯದಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಮಹಾರಾಷ್ಟ್ರ ಚುನಾವಣೆ ಆಯಿತು. ಮಹಾರಾಷ್ಟ್ರ ಚುನಾವಣೆ ಏನು ಆ ಒಂದು ಅಚ್ಚರಿ ಫಲಿತಾಂಶ ಹೊರಗೆ ಬಂತು. ಅದಾದ ನಂತರ ಎಲ್ಲರೂ ಆ ಕಡೆ ಗಮನ ಕೊಡುವಂಥದ್ದಾಯಿತು. ಮೊನ್ನೆ ರಾಹುಲ್ ಗಾಂಧಿ ಅವರು ಅವಾಗ ಅದ್ರ ಬಗ್ಗೆ ಮಹಾರಾಷ್ಟ್ರದ ನಾಯಕರನ್ನು ಕರೆಸಿ ಅವ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಾಗ ಎಲ್ಲೋ ಒಂದ್ ಕಡೆ ಕಡೆ ಗಳಿಗೆಯಲ್ಲಿ ಲಕ್ಷಾಂತರ ಮತದಾರರನ್ನ ಸೇರ್ಪಡೆ ಮಾಡಿರ್ತಕ್ಕಂಥದ್ದು ಅವ್ರ ಗಮನಕ್ಕೆ ಬಂದಾಗ ಹೆಚ್ಚು ಇದನ್ನ ಆಳವಾಗಿ ಇದನ್ನ ಅಧ್ಯಯನ ಮಾಡುವಂತ ಕೆಲಸ ಮಾಡಿದ್ರು. ಆಳಂದಲ್ಲಿ ನಡೆದಿರ್ತಕ್ಕಂಥ ವಿಚಾರ ಈಗಾಗಲೇ ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ಬಹಳಷ್ಟು ಜನರನ್ನ ತಪಾಸಣೆಗೆ ಒಳಪಡಿಸಿದ್ದಾರೆ. ಯಾವ ರೀತಿ ಸುಮಾರು ಆರು ಏಳು ಸಾವಿರ ಮತದಾರರನ್ನ ಮತದಾರರ ಪಟ್ಟಿಯಿಂದ ತೆಗೆದಿರ್ತಕ್ಕಂಥದ್ದನ್ನ ನೀವು ನೋಡಬಹುದು. ದೊಡ್ಡ ಮಟ್ಟದಲ್ಲಿ ಜಾಲ ಇವತ್ತು ಕೆಲಸ ಮಾಡ್ತಾ ಇದೆ. ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಚುನಾವಣೆ ಪೂರ್ವದಲ್ಲಿ ನಮ್ಮ ಗಮನಕ್ಕೆ ತಂದ್ರು, ಸ್ವಲ್ಪ ಹುಷಾರಾಗಿ ಇಟ್ಕೊಳ್ಳಿ, ನನಗೆ ಮಾಹಿತಿ ಬಂದಿದೆ, ಈ ರೀತಿಯಾಗಿ ಒಂದು ವ್ಯವಸ್ಥಿತವಾದಂತಹ ಸಂಚು ಮಾಡ್ತಾ ಇದ್ದಾರೆ. ಏನು ಇವತ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಇದೆ, ಯಾವ ಯಾವ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಬಲ ಜಾಸ್ತಿ ಇದೆ ಅಂತ ಕಡೆ ವ್ಯವಸ್ಥಿತವಾಗಿ ಮತದಾರರನ್ನ ಪಟ್ಟಿಯಿಂದ ತೆಗಿತಕ್ಕಂಥದ್ದಕ್ಕೆ ಇವರು ಪ್ರಯತ್ನ ಆಗ್ತಾ ಇದೆ, ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳಿ ನಮ್ಗೆಲ್ರಿಗೂ ಹೇಳಿದ್ರು. ಯಾಕಂದ್ರೆ ಇದು ಇವತ್ತು ನಿನ್ನೆ ವಿಚಾರ ಅಲ್ಲ, ಈಗ ಇದು ದೊಡ್ಡ ಮಟ್ಟದಲ್ಲಿ ಸಾಕ್ಷಿಗಳ ಸಮೇತ ಇವತ್ತು ಮಾನ್ಯ ರಾಹುಲ್ ಗಾಂಧಿ ಅವರು ಇದನ್ನು ಬಹಿರಂಗಪಡಿಸಿರ್ತಕ್ಕಂಥದ್ದಾಗಿದೆ. ಅದರಿಂದ ನಾನು ತಮ್ಮೆಲ್ಲರೂ ವಿನಂತಿಸಿಕೊಳ್ಳುವಂಥದ್ದು, ಈಗ ಕೂಡಲೇ ಈಗಾಗಲೇ ಬಿ ಎಲ್ ಎ ಟೂಗಳು ಈಗ ಬಹಳಷ್ಟು ಈಗ ಎಲ್ಲ ಕಡೆ ಮಾಡಿದ್ವಿ. ಕೆಲವು ಕಡೆ ಕೆಲವರು ತೀರ್ಕೊಂಡಿದ್ದಾರೆ, ಕೆಲವರು ಊರು ಬಿಟ್ಟು ಹೋಗಿರ್ತಕ್ಕಂಥದ್ದು ಇದ್ದಾವೆ. ದಯವಿಟ್ಟು ತಕ್ಷಣ ಎಲ್ಲೆಲ್ಲಿ ಬೂತ್ ಲೆವೆಲ್ ಏಜೆಂಟ್ಗಳು ಬಿ ಎಲ್ ಎ ಟೂ ಯಾರ್ಯಾರು ಇವತ್ತು ಬ- ಬದಲಾವಣೆ ಮಾಡಬೇಕು, ದಯವಿಟ್ಟು ಬೇಗ ಕೊಡಬೇಕಾಗತ್ತೆ. ನಾವು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡ್ತಕ್ಕಂಥದ್ದು ಅವರೊಬ್ಬರಿಗೆ ಜವಾಬ್ದಾರಿ ಅಲ್ಲ, ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮುಖಂಡರು ನೀವು ಪರಿಷ್ಕರಣೆ ಮಾಡುವಂಥ ಸಂದರ್ಭದಲ್ಲಿ ಗಮನ ಕೊಡಬೇಕು ಅಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಬಂಧುಗಳೇ, ನಾನು ಇವತ್ತು ತಮ್ಗೆಲ್ರಿಗೂ ಹೇಳ್ತಕ್ಕಂಥದ್ದು ಇಷ್ಟೇ. ಇವತ್ತು ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ಬಹಳ ವಿಸ್ತೃತವಾಗಿ ಬಹಳ ವಿಶಾಲವಾಗಿ ಏನೋ ಎಲ್ಲ ವಿಚಾರಗಳನ್ನ ನಂಬ್ಕೊಳ್ತಾ ಇದ್ದೀವಿ. ಸುಮಾರು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚು ಮೊತ್ತದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ನಾವು ಶಂಕುಸ್ಥಾಪನೆಯನ್ನ ನೆರವೇರಿಸೋದ್ರ ಜೊತೆಗೆ ನಾವು ಅದಕ್ಕೆ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ದೊಡ್ಡ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ತಮಗೆ ಗೊತ್ತಿದೆ, ಒಂದು ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟ್ ಇರ್ಬೋದು, ಅಲ್ಲಿ ಶಿಡ್ಲಘಟ್ಟ ನಗರಕ್ಕೆ ಕುಡಿದು ಕುಡಿಯೋ ನೀರಿಗೆ ಯೋಜನೆ ಇರ್ಬೋದು, ಒಳಚರಂಡಿ ಇರ್ಬೋದು, ಈ ರೀತಿ ಹಲವಾರು ಕಾರ್ಯಕ್ರಮಗಳು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ನೂರ ಇಪ್ಪತ್ಮೂರು ಕೋಟಿಯ ಎರಡನೇ ಹಂತದ ಕಾಮಗಾರಿ ಇರ್ಬೋದು, ಈ ಥರ ಹಲವಾರು ಕಾಮಗಾರಿಗಳ ಜೊತೆಗೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಏನು ಇವತ್ತು ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ನೂರ ಅರವತ್ತು ನಾಲ್ಕು ಕೆರೆಗಳಿಗೆ ಎಚ್ ಎನ್ ವ್ಯಾಲಿ ನೀರನ್ನ ತರ್ತಕ್ಕಂಥದ್ದು, ಅದಕ್ಕೂ ಶಿಲಾನ್ಯಾಸವನ್ನ ಅಲ್ಲಿ ಹೇಳ್ತಕ್ಕಂಥದ್ದಿದೆ. ಸುಮಾರು ಇನ್ನೂರ ಮೂವತ್ತೇಳು ಕೋಟಿ. ಅದ್ರ ಜೊತೆಗೆ ನೆಕ್ಕುಂದಿ ಕೆರೆಯ ಎಂಬತ್ತು ನಾಲ್ಕು ಕೋಟಿಯ ಯೋಜನೆಗೆ ಅದು ಶಂಕುಸ್ಥಾಪನೆ ಆಗಬೇಕು. ಈ ರೀತಿ ಹಲವಾರು ಕಾರ್ಯಕ್ರಮಗಳ ಚಿಂತಾಮಣಿ ಸ್ಟೇಡಿಯಂ ಏನು ಸಿಂಥೆಟಿಕ್ ಟ್ರ್ಯಾಕ್ ಇರ್ಬೋದು, ಚಿಂತಾಮಣಿಯಲ್ಲಿ ನೂತನವಾಗಿ ಕ್ರಿಕೆಟ್ ಸ್ಟೇಡಿಯಂ ಇರ್ಬೋದು, ಆಸ್ಪತ್ರೆ ಹತ್ತು ಕೋಟಿ ರೂಪಾಯಿ ಕೆಲಸ ಇರ್ಬೋದು, ಇಲ್ಲ ಶಿಡ್ಲಘಟ್ಟದ ಸ್ಟೇಡಿಯಂಗೆ ಹತ್ತು ಕೋಟಿ, ಇದು ಚಿಕ್ಕಬಳ್ಳಾಪುರದ ಸ್ಟೇಡಿಯಂಗೆ ಹತ್ತು ಕೋಟಿ ಕೆಲಸ ಇರ್ಬೋದು. ಈ ರೀತಿ ಒಟ್ಟಾರೆಯಾಗಿ ಸುಮಾರು ಸಾವಿರದ ಐನೂರು ಕೋಟಿಗಿಂತ ಹೆಚ್ಚು ಇವತ್ತು ಕಾರ್ಯಕ್ರಮಗಳಿಗೆ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ನಾನು ಆ ಸಂದರ್ಭದಲ್ಲಿ ತಮ್ಮೆಲ್ಲರೂ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯಿಂದ ನಾವು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಡ್ಲಘಟ್ಟ ಕಾರ್ಯಕ್ರಮವನ್ನ ಯಶಸ್ಸು ಮಾಡ್ತಕ್ಕಂಥದ್ದಕ್ಕೆ ನಾವು ಸಹಕರಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಬಂಧುಗಳೇ, ನಾವು ಹೇಳ್ತಾ ಇರೋದಿಷ್ಟೇ, ಇವತ್ತು ಹಲವಾರು ರಸ್ತೆ ಕಾಮಗಾರಿಗಳನ್ನ ನಾವು ಕೈಗೊಂಡಿದ್ದೇವೆ. ಈಗ ಯಾರು ಕೆಲವು ಭಾಗದಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಮಾಧ್ಯಮದವರು ಬಂದಾಗ ನಮ್ಮ ವಿರೋಧ ಪಕ್ಷದವರು ಎರಡೂವರೆ ವರ್ಷದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಮಾತಾಡ್ತಾರೆ. ನೀವು ಒಂದು ಹೇಳ್ಬೇಕು ಅಂತ ಸಂದರ್ಭದಲ್ಲಿ ಇಂಥ ಇಂಥ ಊರಲ್ಲಿ ಹೋಗಿ ನೋಡ್ಕೊಂಡ್ ಬನ್ನಿ, ಏನು ಆಗಿದೆ ಅಂತಕ್ಕಂಥದ್ದು, ಯಾವ್ಯಾವ ರಸ್ತೆಗಳ ಪರಿಸ್ಥಿತಿ ಏನಿತ್ತು, ಯಾವ ರೀತಿ ಒಂದು ಬದಲಾವಣೆ ಆಗ್ತದೆ ಅಂತಕ್ಕಂಥದ್ದನ್ನ ನೋಡಬೇಕು. ಇವತ್ತು ಚಿಂತಾಮಣಿ ನಗರ ಒಂದೇ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸಗಳು ಪ್ರಾರಂಭ ಆಗಿದೆ. ಇನ್ನು ಬಹಳಷ್ಟು ಕೆಲಸಗಳು ಟೆಂಡರ್ ಪ್ರಕ್ರಿಯೆ ಮುಗಿ ಮುಗಿದು ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಿದೆ. ಅದರಿಂದ ನಾನು ಹೇಳುವಂಥದ್ದು ಇಷ್ಟೇ, ಇವತ್ತು ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ಹಾಗೂ ಈಗ ನಾವು ಪ್ರತಿಯೊಂದು ಊರಿಗೆ ನಾವು ಈಗ ಏನು ತಾವು ಸೈನ್ ಮಾಡಿದ್ದೀರಾ, ಈ ವೋಟ್ ಚೋರಿ ಗದ್ದಿ ಚೋಡ್ ಅಂತಕ್ಕಂಥ ಈ ಅಭಿಯಾನಕ್ಕೆ ನಾವು ಪ್ರತಿಯೊಂದು ಬೂತ್ಗೆ ನಾವು ಅಲ್ಲಿ ಇದು ಕಳಿಸ್ತೀವಿ, ಪೇಪರ್ಸ್ ಕಳಿಸ್ತೀವಿ. ದಯವಿಟ್ಟು ಪ್ರತಿಯೊಂದು ಊರಲ್ಲಿ ನಮ್ಮ ಬಿ ಎಲ್ ಎ ಟೂ ಇರ್ಬೋದು, ನಮ್ಮ ಮುಖಂಡರು ಇರ್ಬೋದು, ನಮ್ಮ ಕಾರ್ಯಕರ್ತರು ಮುಖಂಡರು ಹೆಚ್ಚಾಗಿ ಮಹಿಳೆಯರನ್ನ ನಾವು ಎಲ್ಲರನ್ನೂ ಒಳಗೊಂಡಂತೆ ನಾವು ಅವರನ್ನ ಸಹಿ ಮಾಡಿಸ್ತಕ್ಕಂಥದ್ದಾಗಬೇಕು. ಅವರ ಫೋನ್ ನಂಬರು ಮತ್ತು ಇವೆಲ್ಲ ಏನು ಮಾಹಿತಿಯನ್ನು ಒಳಗೊಂಡಂತೆ ನಾವು ಕೆ ಪಿ ಸಿ ಸಿ ಅವರು ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಐವತ್ತು ಸಾವಿರ ಸಹಿಗಳನ್ನ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಹಿಗಳನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಸಿ ಸಿಯ ಆದೇಶದ ಅನ್ವಯ ಪ್ರತಿಯೊಂದು ಬೂತ್ನಲ್ಲಿ block booth booth level agent ಅಂತ ಹೇಳಿ ಬಿ ಎಲ್ ಎ ಟು ಅಂತ ಹೇಳಿ ನಾವು ಪ್ರತಿಯೊಂದು ಬೂತ್ಗಳಲ್ಲಿ ಮಾಡಿದ್ವಿ. ಅದು ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಇವೆಲ್ಲ ಭಾಗಗಳಲ್ಲಿ ನಾವು ಮಾಡಿ ನಮ್ಮ ಎಲ್ಲ ಕಾರ್ಯಕರ್ತರು ಅಥವಾ ಮುಖಂಡರು ಯಾರು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ರು, ಏನು ನಮ್ಮ ಆ ಬೂತಿನ ಮತದಾರರ ಪಟ್ಟಿ ಏನಿತ್ತು ಆ ಪಟ್ಟಿಯನ್ನ ಸಂಪೂರ್ಣವಾಗಿ ಅದನ್ನು ಅಧ್ಯಯನ ಮಾಡ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಸೇರಿ ನಮ್ಮ ಮುಖಂಡರು ಎಲ್ಲರೂ ಬಹಳ ಜವಾಬ್ದಾರಿಯುತವಾಗಿ ಯಾವುದೇ ರೀತಿ ಅಕ್ರಮ ಮತದಾರರು ಅಲ್ಲಿ ಸೇರ್ಪಡೆ ಆಗದ ರೀತಿಯಲ್ಲಿ ತಾವು ಬಹಳ ಹೆಚ್ಚಿನ ಮುತುವರ್ಜಿಯನ್ನು ತಾವು ವಹಿಸಿದ್ದರು. ಆದರೆ ನಮ್ಗೆಲ್ಲರಿಗೂ ಆಶ್ಚರ್ಯ ಆಗ್ತಾ ಇದೆ, ಬಹುಶಃ ನಾವು ಆ ಕೆಲಸ ಮಾಡದೇ ಇದ್ದ ಪಕ್ಷದಲ್ಲಿ ಏನೆಲ್ಲ ಅನಾಹುತಗಳು ಆಗ್ಬೋದಿತ್ತು ಅಂತಕ್ಕಂಥದ್ದು ಈಗ ಮಾನ್ಯ ರಾಹುಲ್ ಗಾಂಧಿ ಅವರು ಮಹದೇವಪುರ ಕ್ಷೇತ್ರ ಇರ್ಬೋದು, ಅಥವಾ ಗುಲ್ಬರ್ಗ ಜಿಲ್ಲೆಯ ಆಳಂದ್ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಇಲ್ಲ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಈ ರೀತಿ ಹಲವಾರು ಕ್ಷೇತ್ರಗಳಲ್ಲಿ ಇವತ್ತು ಯಥೇಚ್ಛವಾಗಿ ಅಕ್ರಮ ಮತದಾರರನ್ನ ಸೇರಿಸ್ತಕ್ಕಂಥದ್ದು ಇರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷಕ್ಕೆ ಏನೋ ನಿರ್ದಿಷ್ಟವಾದಂತಹ ಮತ ಬ್ಯಾಂಕ್ ಏನಿದೆ ಅಂತ ಮತದಾರರನ್ನ ಹೊರಗೆ ಏನೋ ಯಾವುದೇ ದಾಖಲೆಗಳಿಲ್ಲದೆ ತೆಗಿತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನ ನಾವು ನೋಡಿದ್ದೇವೆ. ಇದರ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುಮಾರು ನಾಲ್ಕೈದು ತಿಂಗಳು ಸುಮ್ಮನೆ ಇದು ಹುಡುಗಾಟಿಕೆ ಅಲ್ಲ, ಈ ದೇಶದ ಚುನಾವಣಾ ಆಯೋಗದ ಮೇಲೆ ಒಂದು ಆರೋಪ ಮಾಡಬೇಕಾದ್ರೆ ಅದರಲ್ಲೂ ಲೋಕಸಭೆಯ ವಿರೋಧ ಪಕ್ಷದ ಏನು ವಿರೋಧ ಪಕ್ಷದ ನಾಯಕರಾಗಿ ಆ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವರು ಆರೋಪ ಮಾಡಬೇಕಾದ್ರೆ ಅಷ್ಟು ಸುಲಭದ ವಿಚಾರ ಅಲ್ಲ. ಯಾವುದೇ ದಾಖಲೆ, ಯಾವುದೇ ಪುರಾವೆ ಇಲ್ಲದೆ ನಾವು ಯಾವುದೇ ಆರೋಪಗಳನ್ನ ಮಾಡತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನು ತಾವು ಬಹಳ ಗಂಭೀರವಾಗಿ ಇದನ್ನ ಪರಿಗಣಿಸ್ತಕ್ಕಂಥದ್ದಾಗಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವತ್ತು ಮಾಧ್ಯಮಗಳಲ್ಲಿ ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ರಾಹುಲ್ ಗಾಂಧಿ ಅವರ ಅಭಿಯಾನ ಏನಿದೆ ಅದನ್ನ ತಿರುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಯಾಕಂದ್ರೆ ಇವತ್ತು ಮಾಧ್ಯಮಗಳ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಹಲವಾರು ಮಾಧ್ಯಮಗಳ ಮುಖ್ಯಸ್ಥರು ಇವತ್ತು ಭಾರತೀಯ ಜನತಾ ಪಕ್ಷದ ಅವರ ಕಪಿ ಮುಷ್ಟಿಯಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಸಾಮಾಜಿಕ ಜಾಲತಾಣದಲ್ಲಿ ನಮ್ಮವರು ಯಾರು ಬಹಳ ಸಕ್ರಿಯರಾಗಿ ತಾವು ಯಾರು ಪಾಲ್ಗೊಳ್ತಾ ಇಲ್ಲ. ಆದ್ರೆ ಅವರು ಬಹಳ ಸಕ್ರಿಯವಾಗಿ ಜನರ ಗಮನವನ್ನ ಬೇರೆ ಸೆಳೀತಕ್ಕಂಥ ಒಂದು ಪ್ರಯತ್ನಗಳನ್ನ ಅವರು ಮಾಡ್ತಾ ಇದ್ದಾರೆ. ಇದನ್ನ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅದು ಇಡೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ನಮ್ಮ ತಾಲೂಕಿನಲ್ಲೂ ಸಹ ತಾವೆಲ್ಲ ಏನೋ ಸಂಬಂಧ ಇಲ್ಲದ ರೀತಿಯಲ್ಲಿ ತಾವು ಸುಮ್ಮನೆ ಇರ್ತೀರ. ಯಾವುದೋ ರಸ್ತೆ ಕೆಲಸದ ವಿಚಾರದಲ್ಲಿ ಅವ್ರು ಏನಾದ್ರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ ಅಂತಕ್ಕಂಥದ್ದನ್ನ ನೀವು ಯಾರು ಗಮನಿಸ್ತಾ ಇಲ್ಲ. ಇವತ್ತು ಆ ರಸ್ತೆ ಕಾಮಗಾರಿಗೆ ಹಣ ನಾವು ಕೇಟಾಯಿಸಿದ್ದೀವಿ, ಆ ಪ್ರಕ್ರಿಯೆಗಳು ಆಗ್ತಾ ಇದೆ. ಆದ್ರೆ ಹತ್ತು ವರ್ಷ ಏನು ಹಿಂದೆ ಎರಡು ಸಾವಿರದ ಹದಿನಾಲ್ಕು ಹದಿಮೂರರಿಂದ ಗುಂಡಿ ಮುಚ್ಚೋ ಕೆಲಸನೂ ಪ್ರಾರಂಭ ಆಗಿ ಮಾಡ್ತಾ ಇದ್ದಾರೆ. ಆದ್ರೆ ಆಗಿಂದಾಗೆ ಮಳೆ ಅಡಚಣೆ ಕೊಡ್ತಾ ಇದೆ, ಮಳೆ ತೊಂದರೆ ಆಗ್ತಾ ಇದೆ. ಇವೆಲ್ಲ ಇದ್ರೂ ಸಹ ಇದನ್ನ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂದ್ರೆ, ಏನು ಹಿಂದೆ ಏನು ಗುಂಡಿಗಳೇ ಬಿದ್ದಿರ್ಲಿಲ್ಲ, ಎಲ್ಲ ಈಗಲೇ ನಮ್ಮ ಸರ್ಕಾರ ಬಂದ ಮೇಲೆ ಈ ವರ್ಷ ಈ ವರ್ಷ ಎಷ್ಟು ಮಳೆ ಆಗಿದೆ ಬೆಂಗಳೂರಿನಲ್ಲಿ ಅಂತಕ್ಕಂಥದ್ದು ನಾವು ನೀವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇಡೀ ರಾಜ್ಯದಲ್ಲಿ ಇವತ್ತು ಅತಿ ಹೆಚ್ಚು ಮಳೆ ಆಗಿದೆ. ಆದ್ರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಬಹಳ ಕಮ್ಮಿ ಮಳೆ ಆಗಿದೆ ಅಂತ. ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ರೆ, ಕುಡಿಯೋ ನೀರಿನ ಸಮಸ್ಯೆ ಆಗಿದೆ ನಮಗೆ, ದಯವಿಟ್ಟು ಬೇರೆ ಕಡೆ ಅತಿವೃಷ್ಟಿ ಆಗಿದೆ, ನಮಗೆ ಅನಾವೃಷ್ಟಿ, ನಮಗೆ ಏನು ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತಕ್ಕಂಥ ಮಾತು ಹೇಳಿದೆ. ಮೊನ್ನೆ ಸ್ವಲ್ಪ ಚಳಿಯಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ನೀರು ಬಂದಿದೆ. ಆದ್ರೆ ಬಹುತೇಕ ಕೆರೆಗಳು ಒಂದೆರಡು ಹೋಬಳಿಯಲ್ಲಿ ಮಾತ್ರ ಕೆಲವು ಕೆರೆಗಳಿಗೆ ನೀರು ಬಂದಿದೆ. ಕೈವಾರ ಹೋಬಳಿ ಕಡೆ ಅಂತೂ ಯಾವುದು ನೀರೇ ಬಂದಿಲ್ಲ. ಕಸ್ಬಾದು ಬಹುತೇಕ ಬಹಳಷ್ಟು ಕಡೆ ಎಲ್ಲೂ ನಮ್ಗೆ ನೀರೇ ಬಂದಿಲ್ಲ. ಬರೀ ಮುಂಗಾನಹಳ್ಳಿ ಹೋಬಳಿಯಲ್ಲಿ ಸ್ವಲ್ಪ ಸ್ವಲ್ಪ ಆ ಕಡೆ ಕೆಲವು ಭಾಗಗಳಲ್ಲಿ ಶಿಡ್ಲಘಟ್ಟ ಮತ್ತೊಂದು ಕಡೆಯಿಂದ ಬಂದಿರ್ತಕ್ಕಂಥ ನೀರು ಬಿಟ್ಟರೆ ಬೇರೆ ನೀರು ಬಂದಿಲ್ಲ ನಾವು. ಅದರಿಂದ ನಾನು ತಮ್ಗೆ ಹೇಳುವಂಥದ್ದು ಇಷ್ಟೇ, ಇವತ್ತು ಎಲ್ಲ ರೀತಿ ನಮ್ಮ ಸರ್ಕಾರ ಬಹಳ ಜವಾಬ್ದಾರಿಯುತವಾಗಿ ನಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಸಣ್ಣ ಪುಟ್ಟ ಅವು ಹೇಳಿಕೆಗಳು ಮತ್ತೊಂದು ಅವೆಲ್ಲ ರಾಜಕಾರಣದಲ್ಲಿ ಸಹಜವಾಗಿರ್ತದೆ, ಅದ್ರ ಬಗ್ಗೆ ತಾವು ತಲೆ ಕೆಡಿಸ್ಕೋಬಾರ್ದು. ಅವರು ವಿನಾಕಾರಣ ನಮ್ಮ ಸರ್ಕಾರದ ಮೇಲೆ ಅವರು ಕೆಲವೊಂದು ರೀತಿ ಕೆಟ್ಟ ಅಭಿಪ್ರಾಯ ಮೂಡಿಸ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದಕ್ಕೆ ಅವಕಾಶ ಆಗಬಾರ್ದು. ನಾನು ತಮ್ಮೆಲ್ಲರೂ ವಿನಂತಿಸ್ಕೊಳ್ತೇನೆ, ಸಾಮಾಜಿಕ ಜಾಲತಾಣದಲ್ಲಿ ನಾವು ಬಹಳ ಸೂಕ್ಷ್ಮವಾಗಿ ಇವೆಲ್ಲದಕ್ಕೂ ಪ್ರತಿಕ್ರಿಯೆಗಳನ್ನ ಕೊಡ್ತಕ್ಕಂಥದ್ದಾಗಬೇಕು, ಅವರಿಗೆ ದಾಖಲೆಗಳ ಸಮೇತ ಉತ್ತರ ಕೊಡುವಂಥದ್ದಾಗಬೇಕು. ಅದು ರಾಹುಲ್ ಗಾಂಧಿ ಅವರು ತೆಗೆದುಕೊಂಡಿರ್ತಕ್ಕಂಥ ಅಭಿಯಾನ ಇರ್ಬೋದು, ಅಥವಾ ನಮ್ಮ ಸರ್ಕಾರದ ಕಾರ್ಯಕ್ರಮಗಳಿರ್ಬೋದು, ಅಥವಾ ನಾವು ಜಿಲ್ಲೆಯಲ್ಲಿ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು, ಅಥವಾ ನಾವು ತಾಲೂಕಿನಲ್ಲಿ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿರ್ಬೋದು. ಇವೆಲ್ಲವನ್ನ ನಾವು ಪರಿಣಾಮಕಾರಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನ ನಾವು ಎದುರಿಸ್ತಕ್ಕಂಥದ್ದಾಗಬೇಕು. ನಾನೇನು ಅದೇ ಮುಖ್ಯ ಅಂತ ನಾನು ಹೇಳೋದಿಲ್ಲ. ಬಹಳ ಜನ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಯಾರು ಅದನ್ನ ಗಮನಿಸೋದಿಲ್ಲ, ನೋಡೋದಿಲ್ಲ. ಯಾರೋ ಸ್ವಲ್ಪ ತಿಳುವಳಿಕೆ ಇರೋರು ಅವರು ನೋಡ್ತಾರೆ. ಆದ್ರೆ ನಾವು ತಪ್ಪು ಸಂದೇಶ ಹೊರಗಡೆ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನ ನೀವು ಸಮರ್ಥವಾಗಿ ಸಮರ್ಪಕವಾಗಿ ಎದುರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತೇನು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಕೇಶವರೆಡ್ಡಿ ಅವರ ಒಂದು ಸೂಚನೆ ಮೇರೆಗೆ, ಏ ನಮ್ಮ ಕೆ ಪಿ ಸಿ ಸಿಯ ಒಂದು ಆದೇಶದ ಮೇರೆಗೆ ಇವತ್ತು ನಾವು ಈ ಕಾರ್ಯಕ್ರಮ ಕಮ್ಮಿ ಸಮಯದಲ್ಲಿ ನಾವು ಆಯೋಜಿಸಿದ್ದೀವಿ. ನಾವು ಹೊರಗಡೆ ಮಾಡೋಣ ಅನ್ಕೊಂಡ್ರೆ ಇನ್ನೂ ದೊಡ್ಡದಾಗಿ, ಆದ್ರೆ ಮಳೆ ಬರ್ಬೋದು, ಮೋಡ ಎತ್ತಿದ ವಾತಾವರಣದಿಂದ ನಾವು ಇದನ್ನ ಒಂದು ಒಂದು ಛತ್ರದಲ್ಲಿ ಅಥವಾ ಯಾವುದೋ ಒಂದು ಹಾಲಲ್ಲಿ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ.